ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಪಾನಿಪುರಿ ಮಾಡೋದನ್ನ ತೋರಿಸ್ತಾ ಇದ್ದೀವಿ, ನೋಡ್ಕೊಳ್ಳಿ. ಪುದೀನ ಒಂದಿಡಿ, ಕೊತ್ತಂಬರಿ, ಕರಿಬೇವು, ಮೂರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಪಾತ್ರೆ ಲವಂಗ, ಉಪ್ಪು, ಸೋಂಪು. ಸೋಂಪು ಒಂದು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀವಿ. ಅರ್ಧ ಟೀ ಸ್ಪೂನು ಖಾರದ ಪುಡಿ, ಒಂದು ಸ್ಪೂನು ಧನಿಯಾ ಪೌಡ್ರು, ಒಂದು ಸ್ಪೂನು ಜೀರಿಗೆ, ಒಂದು ಸ್ಪೂನು ಮೆಣಸು. ಇಷ್ಟವನ್ನು ಮಿಕ್ಸಿಯಲ್ಲಿ ಹಾಕ್ಕೊಂಡು ರುಬ್ಕೊಬೇಕು. ಬನ್ನಿ ಇವಾಗ ರುಬ್ಬೋದನ್ನ ತೋರಿಸ್ತೀವಿ. ನೋಡಿ, ಎಲ್ಲವನ್ನು ಹಾಕಿದ್ದೀವಿ. ಇವಾಗ ಇದನ್ನು ಮಿಕ್ಸಿಯಲ್ಲಿ ಹಾಕ್ಕೊಂಡು ನೈಸ್ ಮಾಡ್ಕೊಬೇಕು. ನೋಡಿ, ಈ ಥರ ನೈಸ್ ಮಾಡ್ಕೊಂಡಿದ್ದೀವಿ. ನೋಡಿ, ಕುಕ್ಕರ್ಗೆ ಬಟಾಣಿ ಹಾಕ್ತಾಯಿದ್ದೀವಿ ಬೇಯಿಸ್ಕೊಳಕ್ಕೆ. ಆಲೂಗಡ್ಡೆ ಹಾಕ್ಕೊತಾ ಇದ್ದೀವಿ ಆಲೂಗಡ್ಡೆ ಹಾಕ್ಕೊತಾ ಇದ್ದೀವಿ ಒಂದು ಕಾಲು ಕೆ ಜಿ ಅಷ್ಟು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀವಿ. ಚಿಕ್ಕ ಅರಿಶಿನ, ಒಂದು ಲೋಟ ನೀರು ಹುಯ್ಕೊತಾ ಇದ್ದೀವಿ ಬೇಯೋಕ್ಕೆ. ಈಗ ಮೂರು ವಿಸಿಲ್ ಬರೆಸ್ಬೇಕು ಇವಾಗ ಇದನ್ನು. ನೋಡಿ, ಇವಾಗ ಹುಣ್ಸೆಹಣ್ಣು ರಸ ತಗೊಂಡಿದ್ದೀವಿ. ಇದಕ್ಕೆ ಇವಾಗ ಬೆಲ್ಲ ಆ್ಯಡ್ ಮಾಡ್ಕೊಬೇಕು. ಒಂದು ಇಡೀ ಬೆಲ್ಲ ತಗೊತಾ ಇದ್ದೀವಿ. ಇದನ್ನು ಕುದಿಸ್ಕೊಬೇಕು. ಮೂರು ವಿಸಿಲು ಬಂದಿದೆ, ಕುಕ್ಕರ್ ಆಫ್ ಮಾಡಿದ್ದೀವಿ. ಈ ಕಡೆ ಬೆಲ್ಲನ ಹುಣಸೆಹಣ್ಣು ಹಾಕಿ ಕುದಿಸ್ಕೊತಾ ಇದ್ದೀವಿ. ಯಾಕಂದರೆ ಕುದಿಸ್ಕೊಳೋದು ಗಂಟ್ಲು ನೋವು ಬರಲ್ಲ ಅಂತ ಹುಣಸೆಹಣ್ಣು ಬೆಲ್ಲನ ಎರಡನ್ನೂ ಕುದಿಸ್ಕೊಬೇಕು. ಬೆಲ್ಲ ಕುದ್ದಿದೆ, ಆಫ್ ಮಾಡಬೇಕು. ನೋಡಿ, ರುಬ್ಕೊಂಡಿರೋಂಥ ಮಸಾಲಾನ ಇದ್ರಲ್ಲಿ ಹಾಕ್ಕೊಂಡಿದ್ದೀವಿ ಪಾತ್ರೆಯಲ್ಲಿ. ಬೆಲ್ಲ ಹುಣಸೆಹಣ್ಣು ಕುದಿಸ್ಕೊಂಡಿದ್ವಲ್ಲ, ಅದನ್ನು ಇವಾಗ ಹಾಕ್ತಾಯಿದ್ದೀವಿ. ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಬೇಕು. ನೋಡಿ, ಪಾನಿಪುರಿ ಪಾನಿ ರೆಡಿಯಾಗಿದೆ ಇವಾಗ. ನೋಡಿ, ಬೇಯಿಸ್ಕೊಂಡಿದ್ದಂಥ ಆಲೂಗಡ್ಡೆನ ಮ್ಯಾಶ್ ಮಾಡ್ಕೊಂಡಿದ್ದೀವಿ. ಬಟಾಣಿ, ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಎಲ್ಲವನ್ನು ಈ ಥರ ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ಪಾನಿಪುರಿನ ರೆಡಿ ಮಾಡ್ತೀವಿ. ನೋಡಿ, ಇದರಲ್ಲಿ ಈ ಥರ ಬಟಾಣಿ, ಆಲೂಗಡ್ಡೆ, ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ, ಸೇವ್ ಹಾಕ್ಕೊಬೇಕು ಈ ಥರ. ನೋಡಿ, ಎಲ್ಲವನ್ನು ಈ ಥರ ರೆಡಿ ಮಾಡ್ಕೊಬೇಕು. ಪಾನಿನೂ ರೆಡಿ ಇದೆ.
ಹ್ಞೂ.
ನೋಡಿ, ನೀವು ಮನೆಯಲ್ಲಿ ಪಾನಿಪುರಿ ಮಾಡ್ಕೊಳ್ಳಿ. Thank you for watching this video. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.